ಓಂ ಶಾಂತಿ. ಮುರಳಿಯ ದಿನಾಂಕ 9/9/2024. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಯೋಗ ಬಲದಿಂದ ಕೆಟ್ಟ ಸಂಸ್ಕಾರಗಳನ್ನು ಪರಿವರ್ತನೆ ಮಾಡಿಕೊಂಡು ಸ್ವಯಂ ಅಲ್ಲಿ ಒಳ್ಳೆಯ ಸಂಸ್ಕಾರಗಳನ್ನು ಧಾರಣೆ ಮಾಡಿಕೊಳ್ಳಿ. ಜ್ಞಾನ ಮತ್ತು ಪವಿತ್ರತೆಯ ಸಂಸ್ಕಾರ ಒಳ್ಳೆಯ ಸಂಸ್ಕಾರವಾಗಿದೆ. ಪ್ರಶ್ನೆ: ತಾವು ಮಕ್ಕಳ ಜನ್ಮಸಿದ್ಧ ಅಧಿಕಾರ ಯಾವುದಾಗಿದೆ? ತಮಗೆ ಈಗ ಯಾವ ಫೀಲಿಂಗ್ಸ್ ಬರುತ್ತಿದೆ? ಉತ್ತರ: ತಮ್ಮ ಜನ್ಮಸಿದ್ಧ ಅಧಿಕಾರವಾಗಿದೆ ಮುಕ್ತಿ ಮತ್ತು ಜೀವನ್ಮುಕ್ತಿ. ತಮಗೆ ಈಗ ಇಂತಹ ಫೀಲಿಂಗ್ಸ್ ಬರ್ತಿದೆ, ನಾವು ತಂದೆಯ ಜೊತೆ ವಾಪಸ್ ಮನೆಗೆ ಹೋಗಬೇಕು. ತಾವು ತಿಳಿದುಕೊಂಡಿದ್ದೀರಾ, ತಂದೆ ಬಂದಿದ್ದಾರೆ ಭಕ್ತಿಯ ಫಲ ಮುಕ್ತಿ ಮತ್ತು ಜೀವನ್ಮುಕ್ತಿ ಕೊಡಲು. ಈಗ ಎಲ್ಲರೂ ಶಾಂತಿಧಾಮದಲ್ಲಿ ಹೋಗಬೇಕು. ಎಲ್ಲರಿಗೂ ತಮ್ಮ ಮನೆಯ ಸಾಕ್ಷಾತ್ಕಾರವಾಗುವುದು. ಓಂ ಶಾಂತಿ. ಮನುಷ್ಯರು ತಂದೆಗೆ ಸತ್ಯ ರಾಜ ಎಂದು ಹೇಳುತ್ತಾರೆ. ಅಂಗ್ರೇಜಿನಲ್ಲಿ ರಾಜ ಎಂದು ಹೇಳುವುದಿಲ್ಲ, ಅವರು ಕೇವಲ ಸತ್ಯ ತಂದೆ ಎಂದು ಹೇಳುತ್ತಾರೆ. ಇಂಗ್ಲಿಷ್ ಭಾಷೆಯಲ್ಲಿ ಗಾಡ್ ಫಾದರ್ is truth, ಭಗವಂತ ಸತ್ಯ ಎಂದು ಹೇಳುತ್ತಾರೆ. ಭಾರತದಲ್ಲಿ ಹೇಳುತ್ತಾರೆ ಸತ್ಯ ರಾಜ ಎಂದು. ಈಗ ವ್ಯತ್ಯಾಸವಂತೂ ಬಹಳ ಇದೆ. ಅವರು ಕೇವಲ ಸತ್ಯ ಎಂದು ಹೇಳುತ್ತಾರೆ, ಸತ್ಯವನ್ನ ಕಲಿಸುತ್ತಾರೆ, ಸತ್ಯವಂತರನ್ನಾಗಿ ಮಾಡುತ್ತಾರೆ. ಎಲ್ಲಿ ಹೇಳಲಾಗತ್ತೆ ಸತ್ಯ ರಾಜ ಎಂದು? ಸತ್ಯವಂತರನ್ನಾಗಿ ಮಾಡುತ್ತಾರೆ ಮತ್ತು ಸತ್ಯಖಂಡದ ರಾಜರನ್ನಾಗಿ ಮಾಡುತ್ತಾರೆ. ಮುಕ್ತಿ ಮತ್ತು ಫಲ, ಭಕ್ತಿಯ ಫಲವನ್ನು ಕೊಡುತ್ತಾರೆ ಮತ್ತು ಮುಕ್ತರನ್ನಾಗಿ ಮಾಡುತ್ತಾರೆ. ಮಕ್ಕಳು ತಿಳಿದುಕೊಂಡಿದ್ದೀರಾ, ನಮಗೆ ಎರಡನ್ನೂ ತಂದೆ ಕೊಡುತ್ತಾರೆ. ಲಿಬ್ರೇಟ್ ಅಂತೂ ಎಲ್ಲರಿಗೂ ಮಾಡುತ್ತಾರೆ, ಅಂದರೆ ಈ ಬಂಧನದಿಂದ ಎಲ್ಲರನ್ನ ಮುಕ್ತರನ್ನಾಗಿ ಮಾಡುತ್ತಾರೆ. ಫಲವನ್ನು ತಮಗೆ ಕೊಡುತ್ತಾರೆ. ಈ ಭಾಷ್ಯ ಮಾಡಲಾಗಿದೆ, ಲಿಬ್ರೇಟ್ ಮಾಡುವಂಥದ್ದು ಮತ್ತು ಫಲವನ್ನು ಕೊಡುವಂತಹದ್ದು. ಭಾಷೆಗಳಂತೂ ಬಹಳಷ್ಟು ಇವೆ. ಶಿವತಂದೆಯ ಹೆಸರುಗಳು ನೋಡಿ ಬಹಳಷ್ಟು ಇಟ್ಟಿದ್ದಾರೆ. ಯಾರಿಗಾದರೂ ಹೇಳಿದ್ರೆ ಅವರ ಹೆಸರು ಶಿವತಂದೆ ಅಂತ ಹೇಳಿದ್ರೆ ಹೇಳ್ತಾರೆ, ನಾವು ಅವರಿಗೆ ಮಾಲೀಕ ಎಂದು ಹೇಳುತ್ತೇವೆ. ಮಾಲೀಕ ಎಂಬುದು ಸರಿಯಾಗಿದೆ, ಆದರೆ ಆ ತಂದೆಯ ಹೆಸರಂತೂ ಬೇಕು ಅಲ್ವಾ? ನಾಮರೂಪದಿಂದ ಭಿನ್ನವಾಗಿರುವ ಯಾವುದೇ ವಸ್ತು ಇರಲು ಸಾಧ್ಯವಿಲ್ಲ.
ಮಾಲೀಕನೂ ಕೂಡ ಯಾವುದಾದ್ರೂ ವಸ್ತುವಿಗೆ ಆಗ್ತಾರಲ್ವ? ನಾಮ ರೂಪ ಅಂತೂ ಅವಶ್ಯವಾಗಿ ಇದೆ. ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ತಂದೆ ಎಲ್ಲರನ್ನ ಮುಕ್ತರನ್ನಾಗಿ ಮಾಡುತ್ತಾರೆ ಮತ್ತು ಶಾಂತಿಧಾಮದಲ್ಲಿ ಎಲ್ಲರೂ ಅವಶ್ಯವಾಗಿ ಹೋಗಬೇಕಾಗಿದೆ. ತಮ್ಮ ಮನೆಯ ಸಾಕ್ಷಾತ್ಕಾರ ಎಲ್ಲರಿಗೂ ಆಗುವುದು. ಮನೆಯಿಂದ ಬಂದಿದ್ದೀರಾ ಅಂದಾಗ ಮೊದಲು ಅದರ ಸಾಕ್ಷಾತ್ಕಾರವಾಗುವುದು. ಅದಕ್ಕೆ ಹೇಳಲಾಗತ್ತೆ ಗತಿ ಸದ್ಗತಿ ಎಂದು. ಅಕ್ಷರಗಳನ್ನು ಹೇಳ್ತೀರಾ, ಆದರೆ ಅರ್ಥ ಸಹಿತವಾಗಿ. ತಾವು ಮಕ್ಕಳಿಗೆ ಈ ಅನುಭವ ಅಂತೂ ಆಗತ್ತೆ, ನಾವು ನಮ್ಮ ಮನೆಗೆ ಹೋಗುತ್ತೇವೆ ಮತ್ತೆ ಫಲವೂ ಸಿಗುವುದು, ನಂಬರ್ ವಾರಾಗಿ ತಮಗೆ ಸಿಗುವುದು ಅಂದಾಗ ಅನ್ಯ ಧರ್ಮದವರಿಗೂ ಸಹ ಸಮಯಾನುಸಾರವಾಗಿ ಫಲ ಸಿಗುವುದು. ತಂದೆ ತಿಳಿಸಿದ್ದಾರೆ, ಈ ಪರ್ಚಿಗಳು ಅಂದರೆ ಪ್ಯಾಂಪ್ಲೆಂಟ್ಸು ಬಹಳ ಒಳ್ಳೆಯದು. ತಾವು ಸ್ವರ್ಗವಾಸಿಗಳ ಅಥವಾ ನರಕವಾಸಿಗಳ ಎಂದು ಪ್ರಿಂಟ್ ಆಗಿರುವಂತಹ ಪಾಂಪ್ಲೆಂಟ್ಸ್ ಹಂಚಿದ್ರೆ ಒಳ್ಳೆಯದು. ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ, ಮುಕ್ತಿ ಜೀವನ್ ಮುಕ್ತಿ ಎರಡು ಭಗವಂತ ನೀಡುವಂತಹ ಈಶ್ವರೀಯ ಜನ್ಮಸಿದ್ಧ ಅಧಿಕಾರವಾಗಿದೆ. ತಾವು ಬರೆಯಬಹುದು, ತಂದೆಯಿಂದ ತಾವು ಮಕ್ಕಳಿಗೆ ಜನ್ಮಸಿದ್ಧ ಅಧಿಕಾರ ಸಿಗುವುದು. ತಂದೆಗೆ ಮಕ್ಕಳಾಗುವುದರಿಂದ ಎರಡೂ ವಸ್ತುಗಳ ಪ್ರಾಪ್ತಿಯಾಗುವುದು. ಅದಾಗಿದೆ ರಾವಣನ ಬರ್ತ್ರೈಟ್, ಇದಾಗಿದೆ ಪರಂಪಿತ ಪರಮಾತ್ಮನ ಬರ್ತ್ರೈಟ್. ಇದಾಗಿದೆ ಭಗವಂತ ನೀಡುವ ಜನ್ಮಸಿದ್ಧ ಅಧಿಕಾರ, ಅದಾಗಿದೆ ಶೈತಾನ್ ರಾವಣ ಕೊಡುವಂತಹ ಜನ್ಮಸಿದ್ಧ ಅಧಿಕಾರ. ಈ ರೀತಿ ಬರೆಯಬೇಕು, ಯಾರಾದರೂ ಅರ್ಥ ಮಾಡಿಕೊಳ್ಳುವ ಹಾಗೆ. ಈಗ ತಾವು ಮಕ್ಕಳು ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದೀರಾ, ಎಷ್ಟು ಕೆಲಸ ಮಾಡಬೇಕಾಗಿದೆ. ಈಗಂತೂ ಹೇಗೆ ಬೇಬೀಸ್ ಇದ್ದೀರಾ, ಚಿಕ್ಕ ಮಕ್ಕಳಾಗಿದ್ದೀರಾ. ಹೇಗೆ ಮನುಷ್ಯರು ಕಲಿಯುಗಕ್ಕಾಗಿ ಹೇಳುತ್ತಾರೆ ಈಗ ಮಗು ಇದೆ ಎಂದು. ತಂದೆ ಹೇಳ್ತಾರೆ ಸತ್ಯಯುಗದ ಸ್ಥಾಪನೆಯಲ್ಲಿ ಬೇಬಿ ಅಂದರೆ ಚಿಕ್ಕ ಮಕ್ಕಳಾಗಿದ್ದೀರಾ. ಈಗ ತಾವು ಮಕ್ಕಳಿಗೆ ಆಸ್ತಿ ಸಿಗುತ್ತಿದೆ. ರಾವಣನ ಆಸ್ತಿ ಎಂದು ಯಾರು ಹೇಳುವುದಿಲ್ಲ. ತಂದೆಯಿಂದ ಆಸ್ತಿ ಸಿಗುವುದು. ತಂದೆ ಅಂತ ಯಾರು ಅವರಿಗೆ ಹೇಳಲ್ಲ. ರಾವಣನಿಗೆ ಪಂಚವಿಕಾರಗಳ ಶೈತಾನ್ ಅಂತ ಹೇಳಲಾಗತ್ತೆ. ರಾವಣನ ಆಸ್ತಿ ಏನು ಸಿಗತ್ತೆ? ಪಂಚವಿಕಾರಗಳು ಸಿಗತ್ತೆ. ಶೋನು ಸಹ ನೋಡಿ ಹಾಗೆ ಮಾಡುತ್ತಾರೆ, ತಮೋ ಪ್ರಧಾನ ಆಗಿದ್ದಾರೆ. ಈಗ ದಶಹರ ಹಬ್ಬವನ್ನು ಎಷ್ಟು ವಿಜೃಂಭಣೆಯಿಂದ ಆಚರಿಸುತ್ತಾರೆ, ಸರಿಮನೆ ಆಚರಿಸುತ್ತಾರೆ, ಬಹಳ ಖರ್ಚು ಮಾಡುತ್ತಾರೆ. ಹೊರದೇಶದಿಂದಲೂ ಸಹ ಕರೆಯುತ್ತಾರೆ, ನಿಮಂತ್ರಣವನ್ನು ಕೊಡುತ್ತಾರೆ ಬನ್ನಿ ಎಂದು. ಎಲ್ಲದಕ್ಕಿಂತ ಪ್ರಸಿದ್ಧ ಮೈಸೂರಿನ ದಸರಾ ಆಚರಿಸುತ್ತಾರೆ.
ಹಣವಂತರು ಸಹ ಬಹಳಷ್ಟು ಜನ ಇದ್ದಾರೆ. ರಾವಣ ರಾಜ್ಯದಲ್ಲಿ ಹಣ ಸಿಗತ್ತೆ, ಆದರೆ ಬುದ್ಧಿ ಭ್ರಷ್ಟ ಆಗ್ಬಿಡತ್ತೆ, ಮಾಂದ್ಯ ಆಗ್ಬಿಡತ್ತೆ. ತಂದೆ ಡೀಟೇಲ್ ಆಗಿ ತಿಳಿಸ್ಕೊಡುತ್ತಾರೆ. ಇದರ ಹೆಸರೇ ಆಗಿದೆ ರಾವಣ ರಾಜ್ಯ. ಮತ್ತೆ ಸತ್ಯಯುಗಕ್ಕೆ ಹೇಳಲಾಗತ್ತೆ ಈಶ್ವರಿಯ ರಾಜ್ಯ. ರಾಮರಾಜ್ಯ ಎಂದು ಹೇಳುವುದು ಕೂಡ ತಪ್ಪಾಗಿದೆ. ಗಾಂಧೀಜಿ ರಾಮರಾಜ್ಯವನ್ನು ಬಯಸುತ್ತಿದ್ದರು. ಮನುಷ್ಯರು ತಿಳಿದುಕೊಳ್ಳುತ್ತಾರೆ ಗಾಂಧೀಜಿಯು ಸಹ ಅವತಾರವಾಗಿದ್ದರೆಂದು. ಅವರಿಗೆ ಎಷ್ಟು ಹಣವನ್ನು ಕೊಡುತ್ತಿದ್ದರು, ಅವರಿಗೆ ಭಾರತದ ಬಾಪೂಜಿ ಎಂದು ಹೇಳುತ್ತಿದ್ದರು. ಈಗ ಇವರಂತೂ ಶಿವ ತಂದೆ ವಿಶ್ವದ ಬಾಪೂಜಿ ಆಗಿದ್ದಾರೆ. ಈಗ ತಾವು ಇಲ್ಲಿ ಕುಳಿತಿದ್ದೀರಾ, ತಮಗೆ ಗೊತ್ತಿದೆ ಎಷ್ಟೊಂದು ಜೀವಾತ್ಮರಿದ್ದಾರೆ. ಜೀವ ಅಂದರೆ ಶರೀರ ವಿನಾಶಿಯಾಗಿದೆ, ಬಾಕಿ ಆತ್ಮ ಅವಿನಾಶಿಯಾಗಿದೆ. ಆತ್ಮರಂತೂ ಅನೇಕರಿದ್ದಾರೆ. ಹೇಗೆ ಮೇಲೆ ನಕ್ಷತ್ರಗಳಿರ್ತಾರೆ ಅಲ್ವಾ? ನಕ್ಷತ್ರಗಳು ಜಾಸ್ತಿ ಇದೆಯಾ, ಆತ್ಮರು ಜಾಸ್ತಿ ಇದ್ದಾರಾ? ಏಕೆಂದರೆ ನೀವು ಭೂಮಿಯ ನಕ್ಷತ್ರಗಳಾಗಿದ್ದೀರಾ, ಆ ನಕ್ಷತ್ರಗಳು ಆಕಾಶದ ನಕ್ಷತ್ರಗಳಾಗಿವೆ. ನಿಮಗೆ ದೇವತೆಗಳೆಂದು ಹೇಳಲಾಗುವುದು. ಮನುಷ್ಯರು ಆ ನಕ್ಷತ್ರಗಳಿಗೆ ದೇವತೆಗಳೆಂದು ಹೇಳುತ್ತಾರೆ. ನೀವು ಅದೃಷ್ಟ ನಕ್ಷತ್ರಗಳಾಗಿದ್ದೀರಾ, ನಿಮಗೆ ಅದೃಷ್ಟ ನಕ್ಷತ್ರಗಳೆಂದು ಹೇಳಲಾಗುತ್ತೆ ಅಲ್ವಾ? ಒಳ್ಳೆಯದು. ಇದರ ಬಗ್ಗೆ ಪರಸ್ಪರದಲ್ಲಿ ಡಿಸ್ಕಸ್ ಮಾಡಬೇಕು. ಬಾಬಾರವರು ಈಗ ಈ ಮಾತನ್ನು ಬಿಡುವುದಿಲ್ಲ. ಇದಂತೂ ತಿಳಿಸಲಾಗಿದೆ, ಎಲ್ಲ ಆತ್ಮರಿಗೆ ಒಬ್ಬರೇ ತಂದೆಯಾಗಿದ್ದಾರೆ. ಇವರ ಬುದ್ಧಿಯಲ್ಲಂತೂ ಎಲ್ಲ ಇದೆ. ಯಾರೆಲ್ಲ ಮನುಷ್ಯ ಮಾತ್ರರಿದ್ದಾರೆ ಎಲ್ಲರಿಗೂ ತಂದೆ ಒಬ್ಬರೇ ಆಗಿದ್ದಾರೆ. ಎಲ್ಲವನ್ನು ತಿಳಿದುಕೊಂಡಿದ್ದಾರೆ. ಪೂರ್ತಿ ಸೃಷ್ಟಿ ಸಮುದ್ರದ ಮೇಲೆ ನಿಂತಿದೆ. ಇದು ಸಹ ಯಾರಿಗೂ ಗೊತ್ತಿಲ್ಲ. ತಂದೆ ತಿಳಿಸುತ್ತಿದ್ದರು, ಈ ರಾವಣ ರಾಜ್ಯ ಪೂರ್ತಿ ಸೃಷ್ಟಿಯಲ್ಲಿ ಇದೆ. ಈ ರೀತಿ ಎಲ್ಲ ರಾವಣ ರಾಜ್ಯ ಯಾವುದೋ ಸಾಗರದಲ್ಲಿ ಇದೆ, ಸಾಗರದ ದಡದಲ್ಲಿದೆ ಎಂದು ಅಲ್ಲ. ಸಾಗರ ಅಂತೂ ಆಲ್ ರೌಂಡ್, ಭೂಮಿಯ ಸುತ್ತ ನೀರೇ ಇದೆ, ಸಾಗರವೇ ಇದೆ. ಹೇಳ್ತಾರಲ್ವ, ಕೆಳಗೆ ಹಸು ನಿಂತಿದೆ, ಅದರ ಕೊಂಬುಗಳ ಮೇಲೆ ಸೃಷ್ಟಿ ನಿಂತಿದೆ ಅಂತ. ಯಾವಾಗ ಆ ಹಸು ಅಥವಾ ಎತ್ತು ಸುಸ್ತಾಗ್ಬಿಡತ್ತೆ, ಆಗ ಅದು ತನ್ನ ಕೊಂಬುಗಳನ್ನು ಬದಲಾಯಿಸ್ಕೊಳ್ಳುತ್ತೆ. ಸೃಷ್ಟಿ ಕೊಂಬುಗಳ ಮೇಲೆ ಇದೆ ಅಂತ ಹೇಳುತ್ತಾರೆ. ಈಗ ಹಳೆಯ ಪ್ರಪಂಚ ವಿನಾಶವಾಗಿ ಹೊಸ ಪ್ರಪಂಚದ ಸ್ಥಾಪನೆಯಾಗುವುದು. ಶಾಸ್ತ್ರಗಳಲ್ಲಂತೂ ಅನೇಕ ಪ್ರಕಾರದ ಮಾತುಗಳನ್ನು, ದಂತಕಥೆಗಳನ್ನು ಬರೆದಿದ್ದಾರೆ. ಇದಂತೂ ತಾವು ತಿಳಿದುಕೊಂಡಿದ್ದೀರಾ. ಇಲ್ಲಿ ಎಲ್ಲ ಆತ್ಮರು ಶರೀರದ ಜೊತೆಗೆ ಇದ್ದಾರೆ. ಇದಕ್ಕೆ ಹೇಳಲಾಗತ್ತೆ ಜೀವಾತ್ಮರು ಎಂದು. ಅಂದರೆ ಜೀವಾತ್ಮರ ಪ್ರಪಂಚ. ಯಾರೆಲ್ಲ ಆತ್ಮಗಳ ಮನೆ ಪರಮಧಾಮವಾಗಿದೆ ಅಲ್ಲಿ ಶರೀರಗಳಿರುವುದಿಲ್ಲ.
ಅದಕ್ಕೆ ಹೇಳಲಾಗತ್ತೆ ನಿರಾಕಾರಿ ಪ್ರಪಂಚವೆಂದು. ಜೀವ ಆಕಾರಿಯಾಗಿದೆ, ಅದಕ್ಕೆ ಸಾಕಾರ ಎಂದು ಹೇಳಲಾಗತ್ತೆ. ನಿರಾಕಾರನಿಗೆ ಶರೀರ ಇರುವುದಿಲ್ಲ. ಇದಾಗಿದೆ ಸಾಕಾರಿ ಸೃಷ್ಟಿ, ಅದಾಗಿದೆ ನಿರಾಕಾರಿ ಆತ್ಮರ ಪ್ರಪಂಚ. ಇದಕ್ಕೆ ಸೃಷ್ಟಿ ಎಂದು ಹೇಳಲಾಗುವುದು, ಅದಕ್ಕೆ ನಿರಾಕಾರಿ ಪ್ರಪಂಚವೆಂದು ಹೇಳಲಾಗುವುದು. ಆತ್ಮ ಯಾವಾಗ ಶರೀರದಲ್ಲಿ ಬರುವುದು ಆಗ ಆತ್ಮ ಒದ್ದಾಡುವುದು, ಇಲ್ಲವೆಂದರೆ ಶರೀರ ಏನೂ ಕೆಲಸಕ್ಕೆ ಬರುವುದಿಲ್ಲ. ಅದಕ್ಕೆ ಹೇಳಲಾಗತ್ತೆ ಪರಮಧಾಮಕ್ಕೆ ನಿರಾಕಾರಿ ಪ್ರಪಂಚ. ಎಷ್ಟೆಲ್ಲ ಆತ್ಮರಿದ್ದಾರೆ ಎಲ್ಲರೂ ಅಂತಿಮದಲ್ಲಿ ಬರಬೇಕು. ಏಕೆಂದರೆ ಇದಕ್ಕೆ ಪುರುಷೋತ್ತಮ ಸಂಗಮ ಯುಗವೆಂದು ಹೇಳಲಾಗುವುದು. ಎಲ್ಲ ಆತ್ಮರು ಯಾವಾಗ ಇಲ್ಲಿ ಬರುತ್ತಾರೆ ಅಲ್ಲಿ ಒಬ್ಬರು ಇರುವುದಿಲ್ಲ. ಅಲ್ಲಿ ಯಾವಾಗ ಏಕದಂ ಖಾಲಿ ಆಗತ್ತೆ ಆಗ ಎಲ್ಲರೂ ವಾಪಸ್ ಮನೆಗೆ ಹೋಗುತ್ತೇವೆ. ತಾವು ಈ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತೀರಾ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ. ಜ್ಞಾನದ ಸಂಸ್ಕಾರವನ್ನು ಕೆಲವರು ತೆಗೆದುಕೊಂಡು ಹೋಗುತ್ತಾರೆ, ಕೆಲವರು ಪವಿತ್ರತೆಯ ಸಂಸ್ಕಾರವನ್ನು ತೆಗೆದುಕೊಂಡು ಹೋಗುತ್ತಾರೆ. ಬರುವುದಂತೂ ಮತ್ತೆಯೂ ಇಲ್ಲೆಯೇ, ಆದರೆ ಮೊದಲು ಮನೆಯಲ್ಲಿ ಹೋಗಬೇಕು. ಅಲ್ಲಿ ಒಳ್ಳೆಯ ಸಂಸ್ಕಾರವಿರುವುದು, ಇಲ್ಲಿ ಕೆಟ್ಟ ಸಂಸ್ಕಾರವಿದೆ. ಒಳ್ಳೆಯ ಸಂಸ್ಕಾರ ಪರಿವರ್ತನೆಯಾಗಿ ಕೆಟ್ಟ ಸಂಸ್ಕಾರವಾಗುವುದು. ಅನಂತರ ಕೆಟ್ಟ ಸಂಸ್ಕಾರ ಯೋಗದ ಶಕ್ತಿಯಿಂದ ಪರಿವರ್ತನೆಯಾಗಿ ಒಳ್ಳೆಯದಾಗುವುದು. ಒಳ್ಳೆಯ ಸಂಸ್ಕಾರ ಅಲ್ಲಿ ತೆಗೆದುಕೊಂಡು ಹೋಗುವುದು. ತಂದೆಯಲ್ಲಿಯೂ ಕೂಡ ಓದಿಸುವಂತಹ ಸಂಸ್ಕಾರವಿದೆಯಲ್ವ, ಅವರು ಬಂದು ನಮಗೆ ಜ್ಞಾನವನ್ನು ತಿಳಿಸುತ್ತಾರೆ. ರಚಯಿತ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ. ಬೀಜದ ತಿಳುವಳಿಕೆಯನ್ನು ಕೊಡುತ್ತಾರೆ. ಪೂರ್ತಿ ವೃಕ್ಷದ ಜ್ಞಾನವನ್ನು ಕೊಡುತ್ತಾರೆ. ಬೀಜದ ತಿಳುವಳಿಕೆ ಜ್ಞಾನ ವೃಕ್ಷದ ತಿಳುವಳಿಕೆಯಾಗಿದೆ ಭಕ್ತಿ. ಭಕ್ತಿಯಲ್ಲಿ ಬಹಳ ಡೀಟೈಲ್ ಇರುತ್ತೆ ಅಲ್ವಾ? ಬೀಜವನ್ನು ನೆನಪು ಮಾಡುವುದಂತೂ ಸಹಜ. ಅಲ್ಲಿಯೇ ಹೋಗಬೇಕಾಗಿದೆ ಪರಮಧಾಮದಲ್ಲಿ. ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುವುದರಲ್ಲಿ ಸ್ವಲ್ಪ ಸಮಯವಿಡಿಸುವುದು, ಮತ್ತೆ ಸತೋ ಪ್ರಧಾನರಿಂದ ತಮೋ ಪ್ರಧಾನ ಆಗುವುದರಲ್ಲಿ 5000 ವರ್ಷಗಳಿಡಿಸುವುದು ಆಕ್ಯುರೇಟ್ ಆಗಿ. ಈ ಚಕ್ರ ಬಹಳ ದೊಡ್ಡದು, ಆಕ್ಯುರೇಟ್ ಆಗಿ ತಯಾರಾಗಿದೆ. ಇದು ಪುನರಾವರ್ತನೆ ಆಗುತ್ತಾ ಇರುವುದು. ಬೇರೆ ಯಾರೂ ಸಹ ಈ ಮಾತುಗಳನ್ನು ತಿಳಿಸಲಾಗುವುದಿಲ್ಲ, ತಾವು ತಿಳಿಸಬಹುದು. ಅರ್ಧ ಅರ್ಧ ಮಾಡಲಾಗತ್ತೆ. 2500 ವರ್ಷ ಸತ್ಯಯುಗ ತ್ರೇತಾಯುಗ, ಮತ್ತು 2500 ವರ್ಷ ದ್ವಾಪರ ಕಲಿಯುಗ. ಇವೆರಡರ ಮಧ್ಯದಲ್ಲಿ ಕಲಿಯುಗದ ಅಂತ್ಯ ಸತ್ಯಯುಗದ ಆದಿಯಲ್ಲಿ ಬರುವಂತಹದ್ದಾಗಿದೆ ಪುರುಷೋತ್ತಮ ಸಂಗಮಯುಗ.
ಅರ್ಧ ಸ್ವರ್ಗ ಅರ್ಧ ನರಕ, ಮತ್ತೆ ಅದರ ಡೀಟೈಲನ್ನು ಹೇಳಲಾಗತ್ತೆ. ಸ್ವರ್ಗದಲ್ಲಿ ಜನ್ಮಗಳು ಕಡಿಮೆ ಇರುತ್ತೆ, ಆಯುಷ್ಯು ಜಾಸ್ತಿ ಇರುತ್ತೆ. ನರಕದಲ್ಲಿ ಜನ್ಮಗಳು ಜಾಸ್ತಿ ಇರುತ್ತೆ, ಆಯುಷ್ಯು ಕಡಿಮೆ ಇರುತ್ತೆ. ಅಲ್ಲಿ ಯೋಗಿಗಳಾಗಿರ್ತಾರೆ, ಇಲ್ಲಿ ಭೋಗಿಗಳಾಗಿರ್ತಾರೆ. ಅದಕ್ಕೆ ಇಲ್ಲಿ ತುಂಬ ಜನ್ಮಗಳಿರುತ್ತೆ. ಈ ಮಾತುಗಳನ್ನು ಬೇರೆ ಯಾರೂ ತಿಳಿದುಕೊಂಡಿಲ್ಲ. ಮನುಷ್ಯರಿಗೆ ಏನೂ ಗೊತ್ತಿಲ್ಲ. ಯಾವಾಗ ದೇವತೆಗಳಿದ್ದರು, ಅವರು ಹೇಗಾದರು, ಎಷ್ಟು ಬುದ್ಧಿವಂತರಾಗಿದ್ದರು, ಇದನ್ನು ತಾವೇ ತಿಳಿದುಕೊಂಡಿದ್ದೀರಾ. ತಂದೆ ಈ ಸಮಯದಲ್ಲಿ ಮಕ್ಕಳಿಗೆ ಓದಿಸಿ 21 ಜನ್ಮಗಳಿಗಾಗಿ ಆಸ್ತಿಯನ್ನ ಕೊಡುತ್ತಾರೆ. ಮತ್ತೆ ನಿಮ್ಮ ಈ ವಿದ್ಯಾಭ್ಯಾಸದ ಸಂಸ್ಕಾರ ಅಲ್ಲಿ ಇರುವುದಿಲ್ಲ. ಹೇಗೆ ರಾಜರ ಸಂಸ್ಕಾರ ಇರುತ್ತೆ, ಹಾಗೆ ಜ್ಞಾನದ ವಿದ್ಯಾಭ್ಯಾಸದ ಸಂಸ್ಕಾರ ಪೂರ್ತಿಯಾಗ್ಬಿಡತ್ತೆ. ಅಲ್ಲಿ ರಾಜರ ಸಂಸ್ಕಾರ ಇರುತ್ತೆ. ಈ ಸಂಸ್ಕಾರ ಪೂರ್ತಿಯಾದರೆ ನಂಬರ್ವಾರ್ ಪುರುಷಾರ್ಥದ ಅನುಸಾರವಾಗಿ ರುದ್ರಮಾಲೆಯಲ್ಲಿ ಪೋಣಿಸಲ್ಪಡುತ್ತೀರಾ. ಅನಂತರ ನಂಬರ್ವಾರಾಗಿ ಬರುತ್ತೀರಾ ಪಾತ್ರವನ್ನು ಮಾಡಲು. ಯಾರು ಪೂರ್ತಿ 84 ಜನ್ಮ ಪಡೆದುಕೊಳ್ಳುತ್ತಾರೆ ಅವರು ಮೊದಲು ಬರುತ್ತಾರೆ. ಅವರ ಹೆಸರು ಸಹ ತಿಳಿಸಲಾಗುವುದು. ಶ್ರೀಕೃಷ್ಣ ಅಂತೂ ಮೊದಲ ರಾಜಕುಮಾರ ಸ್ವರ್ಗದಲ್ಲಿ. ತಮಗೆ ಗೊತ್ತು, ಕೇವಲ ಒಬ್ಬರೇ ಇರುವುದಿಲ್ಲ, ಪೂರ್ತಿ ರಾಜಧಾನಿ ಇರುವುದು. ರಾಜನ ಜೊತೆಗೆ ಮತ್ತೆ ಪ್ರಜೆಗಳು ಸಹ ಬೇಕು ಅಲ್ವಾ? ಒಬ್ಬರಿಂದ ಮತ್ತೊಬ್ಬರು ಈ ರೀತಿ ವೃದ್ಧಿ ಆಗ್ತಾ ಹೋಗುತ್ತೆ. ಒಂದು ವೇಳೆ 8 ಜನ ಒಟ್ಟಿಗೆ ಬರ್ತಾರೆ ಅಂತ ಹೇಳೋದಾದರೆ ಕೃಷ್ಣ ಅಂತೂ ನಂಬರ್ 1ಲ್ಲೇ ಬರಬೇಕು ಅಲ್ವಾ? ನಂಬರ್ 1ಲ್ಲೇ ಬರ್ತಾರೆ. 8 ಜನ ಒಟ್ಟಿಗೆ ಬರ್ತಾರೆ ಅಂದಾಗ ಮತ್ತೆ ಕೃಷ್ಣನಿಗೆ ಅಷ್ಟು ಗಾಯನವ್ಯಾಕೆ? ಈ ಮಾತುಗಳನ್ನು ಮುಂದೆ ಹೋಗುತ್ತಾ ತಿಳಿಸಲಾಗುವುದು. ಹೇಳ್ತಾರಲ್ವ, ಇಂದು ನಿಮಗೆ ಬಹಳ ಗುಹ್ಯಾತಿ ಗುಹ್ಯ ಮಾತುಗಳನ್ನು ತಿಳಿಸುತ್ತಿದ್ದೇನೆ ಎಂದು ಶಿವತಂದೆ. ಏನಾದರೂ ಸ್ವಲ್ಪ ಇರಬೇಕು ಅಲ್ವಾ ಮತ್ತೆ ಗುಹ್ಯವ ಮಾಡಿ ಹೇಳಲಿಕ್ಕೆ. ಇದು ಯುಕ್ತಿಯಂತೂ ಚೆನ್ನಾಗಿದೆ. ಯಾವ ಮಾತಲ್ಲಿ ನಿಮಗೆ ಅರ್ಥ ಆಗಲ್ಲ, ಬೇರೆಯವ್ರಿಗೆ ಹೇಳುವಾಗ ಇದು ಗೊತ್ತಿಲ್ಲ ಅಂತ ಅನ್ಸತ್ತೆ. ಆಗ ಹೇಳಿ, ನಮ್ಮ ದೊಡ್ಡ ಸಹೋದರಿ ಇದ್ದಾರೆ, ಅವರು ನಿಮಗೆ ಈ ಪ್ರಶ್ನೆಗೆ ಉತ್ತರ ಕೊಡುತ್ತಾರೆ. ಅಥವಾ ಈ ರೀತಿ ಹೇಳಬೇಕು, ತಂದೆ ನಮಗೆ ಇನ್ನೂ ಇದರ ಬಗ್ಗೆ ತಿಳಿಸಿಲ್ಲ ಎಂದು. ದಿನ ಪ್ರತಿದಿನ ಗುಹ್ಯಾತಿ ಗುಹ್ಯ ಮಾತುಗಳನ್ನು ತಂದೆ ತಿಳಿಸುತ್ತಾರೆ. ಈ ರೀತಿ ಹೇಳುವುದರಲ್ಲಿ ನಾಚಿಕೆ ಮಾಡಬಾರ್ದು. ನಾಚಿಕೆಯ ಮಾತಲ್ಲ. ಗುಹ್ಯಾತಿ ಗುಹ್ಯ ಪಾಯಿಂಟ್ಸನ್ನು ಯಾವಾಗ ತಂದೆ ತಿಳಿಸ್ಕೊಡ್ತಾರೆ ಆಗ ನಾವು ಕೇಳಿ ನಿಮಗೆ ಹೇಳುತ್ತೇವೆ ಎಂದು ಖುಷಿ ಖುಷಿಯಿಂದ ಹೇಳಬೇಕು. ಖುಷಿ ಆಗುತ್ತಲ್ವ ಈ ರೀತಿ ಹೇಳಬೇಕು ಅಂದರೆ, ನಾಚಿಕೆ ಆಗಬಾರ್ದು ಅಂತಾರೆ ಬಾಬಾ. ಅಂತಿಮದಲ್ಲಿ ಮತ್ತೆ ಹೇಳ್ತಾರೆ ತಂದೆ, ಮನ್ಮನಾಭವ ಮದ್ಯಾಜಿ ಭವ. ಅಕ್ಷರವೂ ಕೂಡ ಶಾಸ್ತ್ರಗಳನ್ನು ಮಾಡಿರುವಂತಹವರು ಬರೆದಿದ್ದಾರೆ ಇದನ್ನು.
ತಬ್ಬಿಬ್ಬಾಗುವ ಅವಶ್ಯಕತೆ ಇಲ್ಲ. ಮಕ್ಕಳು ತಂದೆಗೆ ಮಕ್ಕಳಾದರು ಅಂದರೆ ಬೇಹದ್ದಿನ ಸುಖ ಸಿಕ್ಕಿತು. ಇದರಲ್ಲಿ ಮನಸ ವಾಚ ಕರ್ಮಣ ಪವಿತ್ರತೆ ಬಹಳ ಅವಶ್ಯವಾಗಿದೆ. ಲಕ್ಷ್ಮೀನಾರಾಯಣರಿಗೆ ತಂದೆಯ ಆಸ್ತಿ ಸಿಕ್ಕಿದೆ ಅಲ್ವಾ? ಮೊದಲ ನಂಬರಲ್ಲಿ ಇವರಿದ್ದಾರೆ, ಇವ್ರದೇ ಪೂಜೆ ಆಗತ್ತೆ. ತಮ್ಮನ್ನು ತಾವು ನೋಡಿಕೊಳ್ಳಿ, ನನ್ನಲ್ಲಿ ಅಂತಹ ಗುಣ ಇದೆಯಾ? ಈಗಂತೂ ಯಾವ ಗುಣವೂ ಇಲ್ಲ ಅಲ್ವಾ? ಅವಗುಣಗಳ ಬಗ್ಗೆ ಯಾರಿಗೆ ಗೊತ್ತಾಗತ್ತೆ? ಯಾರಿಗೂ ಗೊತ್ತಾಗೋದಿಲ್ಲ. ತಮ್ಮ ಅವಗುಣಗಳು ತಮಗೆ ಗೊತ್ತಾಗತ್ತೆ. ಈಗ ತಾವು ತಂದೆಗೆ ಮಕ್ಕಳಾಗಿದ್ದೀರಾ ಅಂದಾಗ ಅವಶ್ಯವಾಗಿ ಪರಿವರ್ತನೆ ಆಗಬೇಕು. ತಂದೆ ಬುದ್ಧಿಯ ಬೀಗವನ್ನು ತೆರೆದಿದ್ದಾರೆ, ಬ್ರಹ್ಮ ಮತ್ತು ವಿಷ್ಣುವಿನ ರಹಸ್ಯವನ್ನು ತಿಳಿಸಿದ್ದಾರೆ. ಇದಾಗಿದೆ ಪತಿತ ಪ್ರಪಂಚ, ಅದಾಗಿದೆ ಪಾವನ ಪ್ರಪಂಚ. ದತ್ತು ಈ ಪುರುಷೋತ್ತಮ ಸಂಗಮಯುಗದಲ್ಲಿಯೇ ತಂದೆ ಮಾಡಿಕೊಳ್ತಾರೆ. ಪ್ರಜಾಪಿತ ಬ್ರಹ್ಮ ಯಾವಾಗಿದ್ರು ಆಗ ಶಿವ ತಂದೆ ದತ್ತು ಮಾಡಿಕೊಂಡಿದ್ರು. ಸತ್ಯಯುಗದಲ್ಲಂತೂ ಆ ರೀತಿ ಇರೋದಿಲ್ಲ. ಇಲ್ಲಿಯೂ ಕೂಡ ಯಾರಿಗೂ ಮಕ್ಕಳಾಗಲ್ಲ, ಮತ್ತೆ ದತ್ತು ಮಾಡಿಕೊಳ್ಳಾಗತ್ತೆ. ಪ್ರಜಾಪಿತರಿಗೂ ಸಹ ಅವಶ್ಯವಾಗಿ ಬ್ರಾಹ್ಮಣ ಮಕ್ಕಳು ಬೇಕು. ಇವರಾಗಿದ್ದಾರೆ ಮುಖವಂಶಾವಳಿ. ಆ ಬ್ರಾಹ್ಮಣರು ಲೌಕಿಕದಲ್ಲಿ ಕುಕವಂಶಾವಳಿ. ಬ್ರಹ್ಮರವರಂತೂ ಬಹಳ ಪ್ರಸಿದ್ಧವಾಗಿದ್ದಾರೆ. ಇವರ ಸರ್ನೇಮ್ ಆಗಿದೆ ಬೇಹದ್ದಿನ ಹೆಸರು. ಎಲ್ಲರೂ ತಿಳ್ಕೊಳ್ತಾರೆ ಪ್ರಜಾಪಿತ ಬ್ರಹ್ಮ ಆದಿದೇವ ಆಗಿದ್ದಾರೆ. ಅವರಿಗೆ ಅಂಗ್ರೇಜಿ ಭಾಷೆಯಲ್ಲಿ ಹೇಳ್ತಾರೆ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಎಂದು. ಬೇಹದ್ದಿನ ಸರ್ನೇಮ್ ಅಲ್ವಾ? ಅವರೆಲ್ಲರೂ ಅದ್ದಿನ ಸರ್ನೇಮ್ ಇಟ್ಕೊಳ್ತಾರೆ. ಆದರೆ ತಂದೆ ತಿಳಿಸ್ಕೊಡ್ತಾರೆ, ಅವಶ್ಯವಾಗಿ ಇದು ಎಲ್ಲರಿಗೂ ಗೊತ್ತಾಗಬೇಕು. ಭಾರತ ಎಲ್ಲದಕ್ಕಿಂತ ದೊಡ್ಡದಕ್ಕಿಂತ ದೊಡ್ಡ ತೀರ್ಥಸ್ಥಾನವಾಗಿದೆ. ಇಲ್ಲಿ ಬೇಹದ್ದಿನ ತಂದೆ ಬರುತ್ತಾರೆ. ಈ ರೀತಿಯಲ್ಲ, ಪೂರ್ತಿ ಭಾರತದಲ್ಲಿ ತಂದೆ ವಿರಾಜಮಾನವಾಗ್ತಾರೆ ಅಲ್ಲ. ಶಾಸ್ತ್ರಗಳಲ್ಲಿ ಮಗಧ ದೇಶದ ಬಗ್ಗೆ ಬರೆದಿದ್ದಾರೆ. ಆದರೆ ಜ್ಞಾನ ಎಲ್ಲಿ ಕಲಿಸ್ಕೊಟ್ರು? ಆಬುವಿನಲ್ಲಿ ಹೇಗೆ ಬಂದರು? ದೆಲ್ವಾಡ ಮಂದಿರವೂ ಸಹ ಇಲ್ಲಿ ಪೂರ್ತಿ ಸ್ಮಾರಕವಿದೆ. ಯಾರು ತಯಾರು ಮಾಡಿದರೆ ಅವರ ಬುದ್ಧಿಯಲ್ಲಿಯೂ ಕೂಡ ಬರಬೇಕು. ಅವರು ಕೂತ್ಕೊಂಡು ತಯಾರು ಮಾಡಿದ್ದಾರೆ. ಆಕ್ಯುರೇಟ್ ಮಾಡಿಲ್ಲಂತೂ ತಯಾರಾಗಿಲ್ಲ. ತಂದೆ ಇಲ್ಲಿಯೇ ಬಂದು ಸರ್ವರ ಸದ್ಗತಿ ಮಾಡುತ್ತಾರೆ, ಮಗಧ ದೇಶದಲ್ಲಿ ಅಲ್ಲ. ಅದಂತೂ ಪಾಕಿಸ್ತಾನವಾಗ್ಬಿಡ್ತು. ಇದಾಗಿದೆ ಪಾಕಿಸ್ತಾನ. ವಾಸ್ತವದಲ್ಲಿ ಪಾಕಿಸ್ತಾನ ಅಂತ ಸ್ವರ್ಗಕ್ಕೆ ಹೇಳಲಾಗತ್ತೆ. ಪಾಕ್ ಮತ್ತೆ ನಾಪಾಕ್, ಸುಖ ಇರುವಂಥದ್ದು ದುಃಖ ಇರುವಂಥದ್ದು, ಇದೆಲ್ಲ ಡ್ರಾಮಾ ತಯಾರಾಗಿದೆ. ಅಂದಾಗ ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳೇ, ತಾವಂತೂ ತಿಳಿದುಕೊಂಡಿದ್ದೀರಾ, ಆತ್ಮರು ಪರಮಾತ್ಮನಿಂದ ಬಹಳ ಕಾಲದಿಂದ ಅಗಲಿ ಹೋಗಿದ್ದರು. ಎಷ್ಟು ಕಾಲದ ನಂತರ ಬಂದು ಮಿಲನ ಮಾಡುತ್ತಿದ್ದೇವೆ, ಮತ್ತೆ ಆವಾಗ ಮಿಲನ ಮಾಡುತ್ತೇವೆ. ಸುಂದರ ಮೇಳವಾಯಿತು ಯಾವಾಗ ಸದ್ಗುರು ತಂದೆ ದಲಾಲಿಯ ರೂಪದಲ್ಲಿ ಬಂದರು.
ಗುರುಗಳಂತೂ ಬಹಳಷ್ಟು ಜನ ಇದ್ದಾರೆ. ಅದಕ್ಕೆ ಶಿವ ತಂದೆಗೆ ಸದ್ಗುರು ಅಂತ ಹೇಳಲಾಗತ್ತೆ. ಸ್ತ್ರೀಗೆ ಯಾವಾಗ ಕಂಕಣವನ್ನ ಕಟ್ತಾರೆ ಆಗಲೂ ಹೇಳ್ತಾರೆ ಪತಿ ನಿಮ್ಮ ಗುರು ಈಶ್ವರ ಅಂತ. ಪತಿಯಂತೂ ಮೊಟ್ಟ ಮೊದಲು ನಾಪಾಕ ದುಃಖಿತರನ್ನಾಗಿ ಮಾಡ್ತಾರಲ್ವಾ? ಈ ಕಾಲದಲ್ಲಂತೂ ಪ್ರಪಂಚದಲ್ಲಿ ಬಹಳ ಕೊಳಕಿದೆ, ಕೆಟ್ಟು ಹೋಗಿದೆ. ಈಗ ತಾವು ಮಕ್ಕಳನ್ನ ಹೂಗಳನ್ನಾಗಿ ಮಾಡಲಾಗ್ತಾ ಇದೆ. ತಾವು ಪಾವನರಾಗಬೇಕು. ತಾವು ಮಕ್ಕಳಿಗೆ ಪಕ್ಕ ಪಕ್ಕ ಕಂಕಣವನ್ನ ಶಿವ ತಂದೆ ಕಟ್ತಿದ್ದಾರೆ. ಹಂಗೆ ನೋಡಿದ್ರೆ ಶಿವ ಜಯಂತಿಯ ಜೊತೆಯಲ್ಲಿಯೇ ರಕ್ಷಾಬಂಧನವಾಗುವುದು. ಗೀತಾ ಜಯಂತಿಯೂ ಆಗಬೇಕು. ಶ್ರೀಕೃಷ್ಣನ ಜಯಂತಿ ಸ್ವಲ್ಪ ನಿಧಾನವಾಗಿ ಹೊಸ ಪ್ರಪಂಚದಲ್ಲಿ ಆಗುವುದು. ಬಾಕಿ ಹಬ್ಬಗಳೆಲ್ಲವೂ ಈ ಸಮಯದ್ದು. ರಾಮನವಮಿ ಯಾವಾಗಾಯಿತು ಇದು ಯಾರಿಗೂ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದೆಯಾ? ನೀವು ಹೇಳ್ತೀರಾ ಹೊಸ ಪ್ರಪಂಚದಲ್ಲಿ 1250 ವರ್ಷಗಳ ನಂತರ ರಾಮನವಮಿ ಆಯಿತು, ರಾಮ ಬಂದರು ಅಂತ. ಶಿವ ಜಯಂತಿ, ಕೃಷ್ಣ ಜಯಂತಿ, ರಾಮ ಜಯಂತಿ ಯಾವಾಗಾಯಿತು ಇದು ಯಾರು ಹೇಳಲ್ಲ, ಯಾರಿಗೂ ಗೊತ್ತಿಲ್ಲ. ತಾವು ಮಕ್ಕಳು ಸಹ ಈಗ ತಂದೆಯ ಮೂಲಕ ತಿಳಿದುಕೊಂಡಿದ್ದೀರಾ, ಅಕ್ಯುರೇಟ್ ಆಗಿ ತಿಳಿಸುತ್ತೀರಾ. ಪೂರ್ತಿ ಪ್ರಪಂಚದ ಜೀವನ ಕಥೆಯನ್ನು ತಾವು ಹೇಳುತ್ತೀರಾ. ಲಕ್ಷಾಂತರ ವರ್ಷಗಳ ಮಾತಿಲ್ಲ. ತಂದೆ ಎಷ್ಟು ಒಳ್ಳೆಯ ಬೇಹದ್ದಿನ ವಿದ್ಯಾಭ್ಯಾಸವನ್ನು ಓದಿಸುತ್ತಿದ್ದಾರೆ. ಒಂದೇ ಸಲ ಸಂಗಮಯುಗದಲ್ಲಿ ಮಾತ್ರ ಬಂದು 21 ಜನ್ಮಗಳಿಗಾಗಿ ಶಿವ ತಂದೆ ನಾವು ಮಕ್ಕಳನ್ನು ರಕ್ಷಿಸುತ್ತಾರೆ. ಈಗ ತಾವು ಪಂಚವಿಕಾರಗಳೆಂಬ ರಾವಣನ ಪರರಾಜ್ಯದಲ್ಲಿ ಇದ್ದೀರಾ. ಈಗ ಪೂರ್ತಿ 84 ಜನ್ಮಗಳ ಚಕ್ರ ತಮ್ಮ ಸ್ಮೃತಿಯಲ್ಲಿ ಬಂದಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಬೇಹದ್ದಿನ ಸುಖದ ಆಸ್ತಿ ಪ್ರಾಪ್ತಿ ಮಾಡಿಕೊಳ್ಳಲು ಮನಸ್ಸ ವಾಚ ಕರ್ಮಣ ಅವಶ್ಯವಾಗಿ ಪವಿತ್ರರಾಗಬೇಕು. ಒಳ್ಳೆಯ ಸಂಸ್ಕಾರ ಯೋಗ ಬಲದಿಂದ ಧಾರಣೆ ಮಾಡಿಕೊಳ್ಳಬೇಕು. ತಮ್ಮನ್ನು ತಾವು ಗುಣವಂತರನ್ನಾಗಿ ಮಾಡಿಕೊಳ್ಳಬೇಕು. ಎರಡನೇ ಪಾಯಿಂಟು, ಸದಾ ಖುಷಿಯಲ್ಲಿ ಇರಲು ತಂದೆ ಪ್ರತಿನಿತ್ಯ ಯಾವ ಗುಹ್ಯ ಮಾತುಗಳನ್ನು ತಿಳಿಸುತ್ತಿದ್ದಾರೆ ಅದನ್ನು ಕೇಳಬೇಕು ಮತ್ತು ಅನ್ಯರಿಗೂ ಹೇಳಬೇಕು. ಯಾವುದೇ ಮಾತಿನಲ್ಲಿ ತಬ್ಬಿಬ್ಬಾಗಬಾರದು. ಯುಕ್ತಿಯಿಂದ ಉತ್ತರ ಕೊಡಬೇಕು, ನಾಚಿಕೆ ಪಡಬಾರದು. ವರದಾನ, ಸುಖ ಸ್ವರೂಪರಾಗಿ ಪ್ರತಿ ಆತ್ಮನಿಗೆ ಸುಖ ಕೊಡುವಂತಹ ಮಾಸ್ಟರ್ ಸುಖದಾತರಾಗಿರಿ.
ವರದಾನದ ವಿಶ್ಲೇಷಣೆ. ಯಾವ ಮಕ್ಕಳು ಸದಾ ಯಥಾರ್ಥ ಕರ್ಮ ಮಾಡುತ್ತಾರೆ ಅವರಿಗೆ ಆ ಕರ್ಮದ ಪ್ರತ್ಯಕ್ಷ ಫಲ ಖುಷಿ ಮತ್ತು ಶಕ್ತಿ ಸಿಗುವುದು. ಅವರ ಮನಸ್ಸು ಸದಾ ಖುಷಿಯಾಗಿ ಇರುವುದು. ಅವರಿಗೆ ಸಂಕಲ್ಪ ಮಾತ್ರದಲ್ಲೂ ದುಃಖದ ಅಲೆಗಳು ಬರಲು ಸಾಧ್ಯವಿಲ್ಲ. ಸಂಗಮಯುಗಿ ಬ್ರಾಹ್ಮಣರು ಅಂದರೆ ಅರ್ಥ ದುಃಖದ ಹೆಸರು ಗುರುತು ಇಲ್ಲ. ಏಕೆಂದರೆ ಸುಖದಾತನಿಗೆ ಮಕ್ಕಳಾಗಿರುತ್ತಾರೆ. ಈ ರೀತಿ ಸುಖದಾತನ ಮಕ್ಕಳು ಸ್ವಯಂ ಮಾಸ್ಟರ್ ಸುಖದಾತರಾಗಿರುತ್ತಾರೆ. ಅವರು ಪ್ರತಿ ಆತ್ಮನಿಗೆ ಸದಾ ಸುಖ ಕೊಡುತ್ತಾರೆ. ಅವರು ಎಂದಿಗೂ ದುಃಖ ಕೊಡುವುದಿಲ್ಲ, ದುಃಖ ಪಡೆಯುವುದಿಲ್ಲ. ಸ್ಲೋಗನ್: ಮಾಸ್ಟರ್ ದಾತರಾಗಿ ಸಹಯೋಗ, ಸ್ನೇಹ ಮತ್ತು ಸಹಾನುಭೂತಿಯನ್ನು ಕೊಡುವುದೇ ದಯಾಹೃದಯಿ ಆತ್ಮನ ಗುರುತಾಗಿದೆ. ಓಂ ಶಾಂತಿ.